ನಾಳೆ ಯಾರು ಬಿಟ್ಟೋಗಿತ್ತು ಅಂದ್ರೆ ಇಡೀ ಬೆಂಗಳೂರು GBA ವ್ಯಾಪ್ತಿಲಿ ಯಾರ್ದಾರು ಗ್ರೀವೆನ್ಸಸ್ ಇತ್ತು ಅಂದ್ರೆ ನಾಳೆ ಬೆಳಗ್ಗೆ ಕಬ್ಬನ್ ಪಾರ್ಕಲ್ಲಿ ಇಟ್ಕೊಂಡಿದ್ದೀನಿ. ಯಾರ್ಯಾರ್ದು ಬಿಟ್ಟೋಗಿತ್ತು, ಯಾರು ಅರ್ಜಿ ಕೊಡ್ಬೇಕು ಅಂದ್ರೆ ನಾಗರಿಕರು ಬಂದು ಅಲ್ಲೂ ಕೂಡ ನನ್ನ ಕಬ್ಬನ್ ಪಾರ್ಕಲ್ಲಿ ಬೆಳಗ್ಗೆ 7 ಗಂಟೆಯಿಂದ 10 ಗಂಟೆವರೆಗೂ ಅಲ್ಲಿ ಇರ್ತೀನಿ. ಅಲ್ಲಿ ಬಂದು ಅರ್ಜಿ ಕೊಡ್ಬೋದು ಅಂತ ಹೇಳಿ ತಮ್ಮೆಲ್ಲರೂ ಕೂಡ ಮನವಿ ಮಾಡ್ಕೊಳ್ತೇನೆ. ಮಾಧ್ಯಮದವ್ರಿಗೂ ಕೂಡ ಇದನ್ನ ಪ್ರಕಟಣೆ ಮಾಡಬೇಕು. ಯಾರ್ಯಾರು ಬೆಂಗಳೂರಿನ is to, north, south, central, west ಅಷ್ಟು ಜನನ ಕೂಡ ಯಾರು ನನ್ನನ್ನು ಭೇಟಿ ಮಾಡೋಕ್ಕಾಗಿಲ್ಲ ಅವ್ರಿಗೆ ಇನ್ನೊಂದು ಅವಕಾಶವನ್ನ ಕೊಡ್ತಾ ಇದ್ದೀನಿ, ನಂಬರ್ 1. ಆಮೇಲೆ ಮಿಕ್ಕಿದ ಪ್ರೋಗ್ರಾಮ್ನ ನಾನು ಅನೌನ್ಸ್ ಮಾಡ್ತೀನಿ. ಇದು ನಿರಂತರವಾಗಿ ಈ ರೀತಿ ಜನಸಂಪರ್ಕ ಸಭೆಗಳನ್ನ ಮಾಡೋಂಥ ವ್ಯವಸ್ಥೆನ ನಾನು ಮಾಡ್ತೀನಿ. ಯಾಕೆಂದ್ರೆ ಎಲ್ಲ ಒತ್ತಡ ಆಗ್ತದೆ ಅಂತೇಳಿ ನಾನು ಆ ಕಾರ್ಪೊರೇಷನ್ಗಳಿಗೆ ಹೋಗಿ ಆ ಭಾಗದಲ್ಲೇ ಈ ಕೆಲಸನ ಮಾಡ್ತಾ ಇದ್ದೀನಿ. ಹಿಂದೆ ಕೂಡ ನಮ್ಮ ಸರ್ಕಾರ ಜನರ ನಡಿಗೆ ಸರ್ಕಾರದ ಕಡೆಗೆ ಅಂತೇಳಿ, ಸರ್ಕಾರದ ನಡಿಗೆ ಜನರ ಕಡೆಗೆ ಅಂತೇಳಿ ಹಿಂದೆ ಕೂಡ ನಾನು ಎಲ್ಲ ಇದನ್ನ ಅಸೆಂಬ್ಲಿ ಸೆಗ್ಮೆಂಟ್ ಅಲ್ಲೂ ಕೂಡ ನಾನು ಮಾಡ್ಕೊಂಡು ಬಂದಿದ್ದೇನೆ. ಇದನ್ನ ಗಮನದಲ್ಲಿ ಇಟ್ಕೊಳ್ಬೇಕು. ಈಗ ಯಾರ್ಯಾರು ಇವತ್ತು ಮಾತಾಡಕ್ಕಾಗಿಲ್ಲ ಅವರೆಲ್ಲ 1533ಗೆ ಫೋನ್ ಮಾಡ್ಬಿಟ್ಟು ನೀವು ರಿಜಿಸ್ಟರ್ ಮಾಡಿ, ನಿಮ್ಮ ಫೋನ್ ನಂಬರು, ನಿಮ್ಮ ಸಮಸ್ಯೆ ಹೇಳಿ. ಮತ್ತೆ ನಿಮ್ಮ ಹತ್ರ ಅರ್ಜಿನೂ ಸ್ವೀಕಾರ ಮಾಡ್ತಾರೆ, ನಿಮ್ಮ ಸಮಸ್ಯೆನೂ ಕೇಳ್ತಾರೆ. ಈಗ ಯಾರ ನಂಬರ್ ಬರ್ಸಿದ್ದೀರಿ ಅದನ್ನ ನಿಮ್ಮ ಅರ್ಜಿಗಳನ್ನೂ ಕೂಡ ಇಲ್ಲಿ ಟ್ಯಾಲಿ ಮಾಡ್ತಾರೆ. ಆಮೇಲೆ ಮತ್ತೆ ನಿಮ್ಮ ಹತ್ರ ಎಲ್ಲ ಏನಿದೆ ಇನ್ನೊಂದ್ಸತಿ ಕೇಳಿ ಅದನ್ನ ಪರಿಶೀಲನೆ ಮಾಡಕ್ಕೆ ಮಾಡ್ತೀನಿ. ಎಲ್ಲದೂ ಕೂಡ ಅದಕ್ಕೊಂದು ತಂಡನೆ, ಎಲ್ಲ ಕಾರ್ಪೊರೇಷನ್ದು ಕೂಡ ಯಾರು ಏನೇನು ಹೇಳಿದಿರಿ ಸಾರ್ವಜನಿಕರ ಪರವಾಗಿ ಅದೆಲ್ಲರೂ ಕೂಡ ಉತ್ತರ ಕೊಡುವಂಥದ್ದು, ಪರಿಹಾರ ಹುಡ್ಕೋದು. ಈಗ ಹೇಳಿದ್ರು ಕೆಲವರೆಲ್ಲ ಹೇಳಿದ್ರು, ಲಾಸ್ಟ್ ಟೈಮ್ ಬಂದು ನನ್ಗೆ ಅರ್ಜಿ ಕೊಟ್ಟಾಗ ಕೆಲವೆಲ್ಲ ಭಾಗ ಆಗಿದೆ, ಕೆಲಸ ಆಗಿದೆ, ಸಮಸ್ಯೆ ಆಗಿದೆ ಅಂತ ಕೂಡ ಹೇಳಿದ್ರು. ಹಂಗೆ ನಾನು ಆದಷ್ಟು ಎಲ್ಲ ಮಾಡ್ತೀನಿ ಅಂತ ಹೇಳೋಕ್ಕಾಗೋದಿಲ್ಲ. ಸರ್ಕಾರದ ಕಾನೂನು ಚೌಕಟ್ಟಿನಲ್ಲಿ ಏನೆಲ್ಲ ಸಹಾಯ ಮಾಡಕ್ ಸಾಧ್ಯನೋ ಆರ್ಥಿಕ ಪರಿಸ್ಥಿತಿನೂ ಗಮನದಲ್ಲಿ ಇಟ್ಕೊಂಡು ಖಂಡಿತ ಮಾಡ್ತೀವಿ ಅನ್ನೋ ಮಾತನ್ನ ಹೇಳ್ತೀನಿ. ಈಗಾಗಲೇ ಸೋಮಶೇಖರ್ ಅವರು ಹೇಳಿದ್ದಾರೆ ಯಾಕೆ GBA ಮಾಡ್ದು ಅಂತ, ಯಾಕೆ 5 ಕಾರ್ಪೊರೇಷನ್ ಮಾಡ್ದು ಅಂತ. ಬೆಂಗಳೂರು ಬಹಳ ದೊಡ್ಡ ಗಾತ್ರ, ನೀವೆಲ್ಲ ಹೊರಗಡೆಯಿಂದ ಬಂದು ಈ ಭಾಗದಲ್ಲಿ ಸೇರ್ಕೊಂಡಿದ್ದೀರಿ. ಇದೆಲ್ಲ ಒಂದು 20-25 ವರ್ಷದಿಂದ ರಚನೆ ಆಗಿರುವಂತ ಏರಿಯಾ ಇದು. ಜನಸಂಖ್ಯೆ ಬಹಳ ದೊಡ್ಡದಾಗ್ಬಿಟ್ಟಿದೆ, 1 ಕೋಟಿ 40 ಲಕ್ಷ. ಹೊರಗಡೆಯಿಂದ ದಿನ 70-80 ಲಕ್ಷ ಬರ್ತಾ ಇದ್ದಾರೆ. 110 ಹಳ್ಳಿಗಳಿಗೆ ಕಾವೇರಿ ನೀರು ಒದಗಿಸ್ಕೊಡಕ್ ಆಗಿರ್ಲಿಲ್ಲ.
ನಾನು ಬಂದ ಮೇಲೆ ಸೋಮಶೇಖರ್ ಅವರು ನನಗೆ ಬಹಳ ಒತ್ತಡವನ್ನು ಮಾಡಿ ಕೊನೆಗೆ ನಾನು ತೊರೆಕಾಡಿನಹಳ್ಳಿಯಿಂದ ಹಿಡಿದು ಲೈನ್ ಇಂದ ಹಿಡಿದು ಕೆಂಗೇರಿ ಕೃಷ್ಣಪ್ಪನವ್ರ ಚೌಟ್ರಿ ಹತ್ರ ಓಪನ್ ಮಾಡೋಕ್ಕೆ ಆಗ್ತಿರ್ಲಿಲ್ಲ. ಅವ್ರಿಗೆ TDR ವ್ಯವಸ್ಥೆಯನ್ನು ಮಾಡಿಕೊಟ್ಟು ಕನೆಕ್ಷನ್ ಕೊಟ್ಟು ಈ ಭಾಗಕ್ಕೆ ನೀರಿನ ವ್ಯವಸ್ಥೆ ಕೂಡ ನಾವು ಮಾಡಿಕೊಟ್ಟಿದ್ದೇವೆ. ಇನ್ನ ಕೆಲವರು ಅದನ್ನ ಉಪಯೋಗಿಸ್ಕೊಳ್ತಾ ಇಲ್ಲ. ನಿನ್ನೆ ನಾನೊಂದು ಮೀಟಿಂಗ್ ಮಾಡಿದೆ, ಬಹಳ ಜನ ನೀರನ್ನ ಇನ್ನ ಕನೆಕ್ಷನ್ ತಗೋತಾ ಇಲ್ಲ, ಏನೇನೋ ಕೆಲವರು ಸಬೊಬ್ಬನ ಮಾಡ್ತಾ ಇದ್ದಾರೆ. ಇದನ್ನ ನೀವು ಅವಕಾಶನ ತಪ್ಪಿಸ್ಕೊಳಕ್ ಹೋಗ್ಬೇಡಿ. ನೀರು ಬೇರೆ ಕಡೆಗೆ ಹೋಗ್ತಾ ಇದೆ. ನೀರು ನೀವೆಲ್ಲ ಈ ಲೇಔಟ್ಗಳು ಇರ್ಬೋದು, ಎಕ್ಸ್ಟೆನ್ಷನ್ ಇರ್ಬೋದು, ಪ್ರತಿ ಮನೆಗೂ ಕೂಡ ಆ ನೀರನ್ನ ನಿಮ್ಗೆ ಇನ್ಸ್ಟಾಲ್ಮೆಂಟ್ ಕೂಡ ನಾವು ಕೊಟ್ಟಿದ್ದೇವೆ. ಯಾರ್ಯಾರು ದುಡ್ಡು ಕಟ್ಟಬೇಕು, ಕೆಲವರು ಇನ್ಸ್ಟಾಲ್ಮೆಂಟ್ ಕೂಡ ಡೆಪಾಸಿಟ್ಗೆ ಅದು ಕೂಡ ನಾವು ಮಾಡಿಕೊಟ್ಟಿದ್ದೇವೆ. ಆ ಕೆಲಸ ಕೂಡ ಮಾಡ್ಕೊಡ್ಬೇಕು. ಇವತ್ತು ಎ ಖಾತಾಯಿಂದ ಬಿ ಖಾತಾಯಿಂದ ಎ ಖಾತಾ ಮಾಡಿದ್ದೇನೆ. ರೆವಿನ್ಯೂ ತಗೊಂಡಿದ್ದೀರಿ, ಕನ್ವರ್ಷನ್ ಆಗಿರೋ ತೆಗೆದುಕೊಂಡಿದ್ದೀರಿ, ದಾಖಲೆ ಸರಿ ಇಲ್ಲ, ಯಾರಿಗೂ ಸಾಲ ಕೊಡುದಿಲ್ಲ. ಇದೊಂದು ಐತಿಹಾಸಿಕವಾದಂಥ ತೀರ್ಮಾನವನ್ನ ಮಾಡಿದ್ದೇನೆ. ನಿಮ್ಗೆ ಬರೀ 5% of the guidance value, ನಿಮ್ಮ ಆಸ್ತಿ ಮೌಲ್ಯ ಡಬಲ್ ಆಯ್ತದೆ. ಇದನ್ನ ನೀವು ತಲೆಯಲ್ಲಿ ಇಟ್ಕೊಳ್ಳಿ. ಇದನ್ನ ಕಟ್ಬಿಟ್ಟು ನೀವು ದಾಖಲೆಗಳನ್ನ ಸರಿ ಮಾಡ್ಕೊಳ್ಳಿ. ಆಮೇಲೆ ಎಲ್ಲ ಎ ಖಾತಾ ಇದನ್ನ ಎಲ್ಲ ನಿಮ್ಮ ಆಸ್ತಿ ದಾಖಲೆಗಳನ್ನ ಸ್ಕ್ಯಾನಿಂಗ್ ಮಾಡಿಸ್ತಾ ಇದ್ದೀನಿ. ಯಾರು ಮುಂದಕ್ಕೆ ತಿಂದುವಂತ ಕೆಲಸ ಮಾಡಬಾರ್ದು ಅಂತೇಳಿ. ಎಲ್ಲ ನಿಮ್ಮ ಏನ್ BDA area ಇದೆ ಅದೆಲ್ಲ ಮುಂದಕ್ಕೆ GBA area ಆಗೋಗ್ತದೆ. ಎಲ್ಲ ಕಂಪ್ಲೀಟ್ GBA area ಆಗಿ ಎಲ್ಲ ಆಸ್ತಿಗಳೆಲ್ಲ ಏನಿದೆ BDAದು ಅದೆಲ್ಲ ಕಾರ್ಪೊರೇಷನ್ GBA ವ್ಯಾಪ್ತಿಗೆ ಅದನ್ನ ಹಸ್ತಾಂತರ ಮಾಡುವಂತ ಕೆಲಸವನ್ನು ಮಾಡಿ ಮುಂದಕ್ಕೆ ಕಾರ್ಪೊರೇಷನ್ GBA ಒಟ್ಟಿಗೆ ಕೆಲಸವನ್ನ ಮಾಡ್ತದೆ. BDA ಬೇರೆ ಜಾಗ ಇರ್ತದೆ. ಇದೆಲ್ಲ ಕೂಡ ನಿಮ್ಗೆ ಹಸ್ತ ಅಂದ್ರೆ ಒಂದೇ ದಿನ ಆಗುದಿಲ್ಲ, stage by stage, stage by stage ಇದನ್ನೆಲ್ಲ ಹಸ್ತಾಂತರ ಮಾಡೋಂಥ ವ್ಯವಸ್ಥೆಯನ್ನ ನಾವೆಲ್ಲ ಮಾಡ್ತೀವಿ. ಈಗ ಬಹಳ ಜನ ಕಸದ ಬಗ್ಗೆ ಮಾತಾಡಿದ್ದೀರಿ, ರಸ್ತೆ ಬಗ್ಗೆ ಮಾತಾಡಿದ್ದೀರಿ, ಪಾರ್ಕ್ ಬಗ್ಗೆ ಮಾತಾಡಿದ್ದೀರಿ, ಇಲ್ಲಿ ಜಿಮ್ ಬಗ್ಗೆ ಮಾತಾಡಿದಿರಿ, ಟಾಯ್ಲೆಟ್ ಬೇಕು ಅಂತ ಹೇಳಿದಿರಿ, ಕೆಲವರು ಪೊಲೀಸ್ ವಿಚಾರ ಮಾತಾಡಿದ್ದೀರಿ, ಕೆಲವರು LED light ಬಗ್ಗೆ ಮಾತಾಡಿದ್ದೀರಿ, ಕೆಲವರು ಬಸ್ ಸ್ಟೇಷನ್ ಬಗ್ಗೆ ಮಾತಾಡಿದ್ದೀರಿ, ಪಾರ್ಕು ಹ್ಯಾಂಡ್ ಓವರ್ ಮಾಡಬೇಕು, ಲೇಡೀಸ್ಗೆ ಜಿಮ್ ಬೇಕು, 8th main ರೋಡಲ್ಲಿ ಕೆಲವು ವಿಚಾರ ಹೇಳಿದ್ದೀರಿ. ಮಾಚದೇವರು ಅವರು ಕೂಡ ಸಂಘದವರು STP ಬಗ್ಗೆ ಮಾತಾಡಿದ್ದಾರೆ. ಹಿಂಗೆ ಕೆಲವು ಅನೇಕ ಕಸ ಘಟಕ ಆಗಬೇಕು, ರಸ್ತೆ ಅಗಲೀಕರಣ ಮಾಡಬೇಕು ಅಂತ ಹೇಳಿದ್ದಾರೆ. ರಸ್ತೆ ಅಗಲೀಕರಣ ಮಾಡಬೇಕಾದ್ರೆ ಅದೇ ಆದಂತ ಒಂದು ಕಾನೂನು ಇದೆ. ಯಾರು ಪ್ರೈವೇಟ್ ಜಾಗ ಇತ್ತು ಅಂದ್ರೆ ಅದಕ್ಕೆಲ್ಲ ಕಾನೂನು ಬೇರೆ ಇದೆ, ಅದನ್ನು ಕೂಡ ನಾನು ಮಾಡ್ಕೊಳ್ತೀನಿ. ಸಮನ್ವಯ ಸಮಿತಿ ಬಗ್ಗೆ ಕೆಲವರು ಮಾತಾಡಿದ್ದೀರಿ, ಮೆಟ್ರೋ ಬೇಕು ಅಂತ ಹೇಳಿದಿರಿ. ಮೆಟ್ರೋ ಈಗಾಗಲೇ ಬರ್ತಾ ಇದೆ, ಮೆಟ್ರೋ ಅಷ್ಟು ಸುಲಭ ಅಲ್ಲ, ಈಗ ಸ್ಯಾಂಕ್ಷನ್ ಮಾಡೋಕ್ಕೆ ಈಗಾಗಲೇ ಇದನ್ನ DPR ಕೂಡ ನಾವು ತಯಾರು ಮಾಡ್ತಾ ಇದ್ದೇವೆ. ಇನ್ನ ಕೆರೆ ವಿಚಾರ ಹೇಳಿದ್ದೀರಿ, ಕಲುಷಿತವಾದಂಥ ನೀರು ಬರ್ತಾ ಇದೆ ಅಲ್ಲಿ ಅಂತ ಹೇಳಿದ್ದೀರಿ. ಉದ್ಯಾನವನ ಎನ್ಕ್ರೋಚ್ಮೆಂಟು, ಯೂನಿವರ್ಸಿಟಿ ಒಳಗಡೆ ಟ್ರಾಫಿಕ್ ಪ್ರಾಬ್ಲಮ್ ಇದೆ, ಇವೆಲ್ಲ ಕೂಡ ಹ್ಯಾಂಡಿಕ್ಯಾಪ್ಟ್ಗಳಿಗೆ ಅನುಕೂಲ ಆಗಬೇಕು, ಅದು ಕೂಡ ನೀವು ತಿಳಿಸಿದ್ದೀರಿ. ಇನ್ನು BWSSB ನೀರಿನ ಬಗ್ಗೆ ಕೆಲವರು ಮಾತಾಡಿದ್ದೀರಿ. BDA ಫ್ಲ್ಯಾಟ್ಗಳನ್ನ ಹಸ್ತಾಂತರ ಮಾಡೋದ್ರ ಬಗ್ಗೆ ಮಾತಾಡಿದ್ದೀರಿ. ಕೆಲವು ಸಮಿತಿಗಳ ಬಗ್ಗೆ BDA notification ಅದನ್ನ ಮನೆಗಳನ್ನ ಬಿಡಬೇಕು ಅಂತ ಮಾತಾಡಿದ್ರೆ ಅದಕ್ಕೊಂದು ಬದ್ಧತೆ ಕಾನೂನಿದೆ, ಆ ಕಾನೂನು ನೋಡಿ ತೀರ್ಮಾನ ಮಾಡ್ತೀವಿ. ಇನ್ನೊಂದು CC camera ಅಳವಡಿಸ್ಬೇಕು, ಸ್ಟೇಡಿಯಂಗಳು ಬೇಕು, ಸ್ಪೋರ್ಟ್ಸ್ ಗ್ರೌಂಡ್ ಬೇಕು, ಆಮೇಲೆ ಚಿತ್ತಾಗಾರ ಬೇಕು, LED light, ಆಮೇಲೆ ಮಾಡೆಲ್ ಬಸ್ ಸ್ಟ್ಯಾಂಡು, ಆಮೇಲೆ ಜಿಂಕೆ ಪಾರ್ಕ್ ಬಗ್ಗೆ ಕೆಲವರು ಮಾತಾಡಿದ್ದೀರಿ. ಸೊ ಅದಕ್ಕೆ ಆಮೇಲೆ ರೋಡ್ ಕಟಿಂಗ್ ಇಶ್ಯೂ ಬಗ್ಗೆ ಮಾತಾಡಿದ್ದೀರಿ. ಆಮೇಲೆ ಸ್ಟ್ರೀಟ್ ವೆಂಡರ್ ಎನ್ಕ್ರೋಚ್ಮೆಂಟ್ ಬಗ್ಗೆ ಕೆಲವರು ತಿಳಿಸಿದ್ದೀರಿ. ಸ್ಯಾನಿಟರಿ ಲೈನ್ ಬಗ್ಗೆ ಮಾತಾಡಿದ್ದೀರಿ, ಅಂಡರ್ಗ್ರೌಂಡ್ ಡ್ರೈನೇಜ್ ಬಗ್ಗೆ ಮಾತಾಡಿದ್ದೀರಿ, ಉಪ್ಕಾರ ಲೇಔಟು, ಕ್ಲಬ್ ಹೌಸು, ಕೆಲವು ಕಡೆ ಕ್ಲಬ್ ಬೇಕು ಅಂತ ಹೇಳಿದ್ದೀರಿ, ಕ್ಲಬ್ನ ಹ್ಯಾಂಡ್ ಓವರ್ ಮಾಡಿ ಅಂತ ಹೇಳಿದ್ದೀರಿ. ಸೊ ಲೇಕ್ ಡೆವಲಪ್ಮೆಂಟ್ ಬಗ್ಗೆ ಮಾತಾಡಿದ್ದೀರಿ. ರೋಡ್ ಕಟ್ಟಿಂಗು, ಆಮೇಲೆ ಆಲ್ಟರ್ನೇಟಿವ್ ಲೈನ್ ಇದನ್ನ ಎಕ್ಸ್ಪ್ಯಾನ್ಷನ್ ವಿಚಾರದಲ್ಲಿ ಕೂಡ ಗೊಲ್ಲರಪಾಳ್ಯದವ್ರು ಮಾತಾಡಿದ್ದಾರೆ. ಸ್ಕಿಲ್ ಡೆವಲಪ್ಮೆಂಟ್ ಸೆಂಟರು, ಆಮೇಲೆ ಹಾಸ್ಪಿಟಲ್ ಫೆಸಿಲಿಟೀಸು, ಎಲೆಕ್ಟ್ರಿಕ್ ಸರ್ಮಿನೇಷನ್ನು, ಕೊಡಿಗೆಹಳ್ಳಿಲಿ ರೋಡು GBA ಸೇರ್ಕೊಳ್ಬೇಕು ಅಂತ ಅಂದ್ಬಿಟ್ಟು ಅರ್ಧ ಪಂಚಾಯತಿಲಿದೆ, ಅರ್ಧ GBA ಹೇಳಿದ್ದೀರಿ. ಕಾವೇರಿ ವಾಟರ್ ಬಗ್ಗೆ STP ಎಲ್ಲ ಮಾತಾಡಿದಿರಿ. ಹಿಂಗೆ ಅನೇಕ ವಿಚಾರ ಮಾತಾಡಿದಿರಿ, ಎಲ್ಲವೂ ಕೂಡ ಅಟೆಂಡ್ ಮಾಡ್ತೀನಿ. ಇದನ್ನ GBA ಮಾಡಿರೋದೇ ನಿಮಗೆ ಉತ್ತಮವಾದಂಥ ವ್ಯವಸ್ಥೆಯನ್ನ ಮಾಡಬೇಕು ಅಂತ. ಇನ್ನ ಕೆಲವು ಏರಿಯಾಗಳನ್ನ ನಾವು ಸೇರಿಸ್ಬೇಕಾಗಿದೆ, ಆದ್ರೆ ಈಗ ಇಮಿಡಿಯೇಟ್ ಸೇರ್ಸಲ್ಲ, ಈಗ ಎಲೆಕ್ಷನ್ ಮಾಡ್ತೀನಿ, ಅದನ್ನು ಕೂಡ ಹೊಸದಾಗಿ ಯಾವ್ದಾದ್ರು ಸೇರಿಸ್ಕೋಬೇಕು ಅಂತೇಳಿ ಈಗಾಗಲೇ ಲಿಸ್ಟ್ ಮಾಡ್ತಾ ಇದ್ದೀನಿ. ಮಾಡಿ ಅದನ್ನು ಕೂಡ ಪ್ರತ್ಯೇಕವಾಗಿ ನೋಟಿಫಿಕೇಶನ್ ಮಾಡಿ, ಯಾಕೆಂದ್ರೆ ಕೆಲವು ಪಂಚಾಯತಿ ಇರ್ತದೆ, ಜಿಲ್ಲಾ ಪಂಚಾಯತಿ ವ್ಯಾಪ್ತಿ ಇರ್ತದೆ, ಕೆಲವು CMC ವ್ಯಾಪ್ತಿ ಇರ್ತದೆ, ಕೆಲವರು ಪಟ್ಟಣ ಪಂಚಾಯತಿ ಇರ್ತದೆ. ಅದು ಕಾನೂನಾತ್ಮಕವಾಗಿ ನಾವು ಅದನ್ನು ಸೇರಿಸ್ಕೊಳ್ಬೇಕಾಗ್ತದೆ. ಫಸ್ಟು ಇರೋಂಥ ಕಾರ್ಪೊರೇಷನ್ ನೋಟಿಫಿಕೇಶನ್ ಮಾಡ್ತೀವಿ, ಅದನ್ನು ಕೂಡ ಈಗಾಗಲೇ ಚಾಲನೆ ಮಾಡಿದ್ದೀನಿ. ಅಷ್ಟರೊಳಗೆ ಆಯ್ತು ಅಂದ್ರೆ ಎಕ್ಸ್ಪ್ಯಾಂಡ್ ಮಾಡೋಕ್ಕೂ ಕೂಡ ನಾನು ಸಿದ್ಧತೆ ಇದ್ದೇನೆ. ಯಾಕೆಂದ್ರೆ ನಮ್ಗೆ ನೀವೆಲ್ಲ ಬೆಂಗಳೂರಿನವರು, ಕೆಲವು ಪಂಚಾಯತಿಲಿರೋರು ಬೆಂಗಳೂರು ನಗರದಲ್ಲಿ ಏನಿದೆ ಆ ಕೂಡ ಇದೆ. ಸೊ ಟ್ಯಾಕ್ಸ್ ಅದಕ್ಕೋಸ್ಕರ ನೀವು ಸರಿಯಾದ ರೀತಿ ಕಟ್ಕೊಂಡು ದಾಖಲೆಗಳನ್ನ ಒಳ್ಳೇದು ಮಾಡ್ಕೊಳ್ಳಿ ಅಂತೇಳಿ ನಿಮ್ಗೆ ಅವಕಾಶವನ್ನು ನಾವು ಮಾಡಿಕೊಟ್ಟಿದ್ದೇವೆ. ಸೊ ತಾವೆಲ್ಲ ನನ್ನ ಕರೆಗೆ ಆಹ್ವಾನ ಬಂದು ಎಲ್ಲ ಬಹಳ ಜನ ಬಂದು ನಮ್ಮ ಸೋಮಶೇಖರ್ ಅವರು ಉತ್ತಮವಾಗಿ ನಮ್ಮ ಕೆಲಸ ಮಾಡ್ತಾ ಇದ್ದಾರೆ ಅಂತೇಳಿ ಇವತ್ತು ಈ ಕ್ಷೇತ್ರದಲ್ಲಿ ಈ ಭಾಗಕ್ಕೆ ಬಂದು ತಾವೆಲ್ಲ ಒಪ್ಕೊಂಡು ಚೆನ್ನಾಗಿ ಕೆಲಸ ಮಾಡಿದ್ದಾರೆ, 95% ಮಾಡಿಕೊಟ್ಟಿದ್ದಾರೆ ಅಂತ ಹೇಳಿದ್ದೀರಿ. ನನಗೂ ಕೂಡ ಬಹಳ ಸಂತೋಷ ಆಯಿತು. ಒಳ್ಳೆ ಶಾಸಕರನ್ನ ಪಡೆದಿದ್ದೀರಿ ನೀವು ಕೂಡ. ಅದನ್ನ ಮುಂದೆ ಅವರು ಕೂಡ ಬೆಳಗ್ಗೆ ಸಾಯಂಕಾಲ ನನ್ನ ಹತ್ರ ಬಂದು ಬೇಕಾದಷ್ಟು ಗ್ರ್ಯಾಂಟ್ಸು ಕೆಲಸಗಳು ಎಲ್ಲ ತೆಗೆದುಕೊಂಡು ಎಲ್ಲ ಸಮಸ್ಯೆಗಳೆಲ್ಲ ಬಗೆಹರಿಸ್ಕೊಂಡಿದ್ದಾರೆ. ಮುಂದಕ್ಕೂ ಕೂಡ ನಾನು ಅದನ್ನ ಮುಂದುವರಿಸ್ತೇನೆ. ನನಗೂ ಅರಿವಿದೆ, ಹೊಸ ಲೇಔಟ್ಗೆ ಬೇಕಾದಷ್ಟು ಪ್ರಾಬ್ಲಮ್ಸ್ ಇದೆ. ಹಳೆಯ ಬೆಂಗಳೂರಿಗೂ ಹೊಸ ಬೆಂಗಳೂರಿಗೂ ಬಹಳ ವ್ಯತ್ಯಾಸ ಇದೆ. ಆದ್ರಿಂದ ತಾವು ಏನು ಗಾಬರಿ ಮಾಡ್ಕೊಳ್ಳೋದು ಬೇಡ. ತಾವೆಲ್ಲ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಬಂದು ತಮ್ಮ ಮನವಿಯನ್ನು ಕೊಟ್ಟಿದ್ದೀರಿ. ಇನ್ನು ಯಾರು ಉಳ್ಕೊಂಡಿದ್ರೆ ಏನಾದ್ರು ಮಾತಾಡಬೇಕು ಅಂದ್ರೆ ಅಸೋಸಿಯೇಷನ್ ಅವರು ಇಂಡಿವಿಜುವಲ್ ಪ್ರಾಬ್ಲಮ್ಸ್ನ ಬಿಟ್ಟು ಅಸೋಸಿಯೇಷನ್ ಅವರೆಲ್ಲ ಬಂದು ನಾಳೆ ಬೆಳಗ್ಗೆ ಇದರಲ್ಲಿ ಕಬ್ಬನ್ ಪಾರ್ಕಲ್ಲಿ ನಾನು ಇದೇ ರೀತಿ ಅಲ್ಲೊಂದು ಸಭೆ ಇರ್ತದೆ, ಅಲ್ಲಿಗೆ ಬಂದು ಕೊಡಿ. ಅದಾದ ಮೇಲೆ ನೆಕ್ಸ್ಟ್ ಪ್ರೋಗ್ರಾಮ್ಗಳನ್ನ ನಾನು ಮುಂದಕ್ಕೆ ಕೊಡ್ತೇನೆ. ಅಲ್ಲೂ ಬಂದು ಇದು ಸಾರ್ವಜನಿಕರು, ಯಾಕೆಂದ್ರೆ ನನ್ನ ಮನೆಗೆ ಬಂದು ನೀವು ಯಾರು ಭೇಟಿ ಮಾಡೋದು ಬಹಳ ಕಷ್ಟ ಆಗ್ತದೆ, ಒತ್ತಡ ಬಹಳ ಇದೆ. ಇಡೀ ರಾಜ್ಯದ ಜನ ಬರ್ತಾ ಇರ್ತಾರೆ, ಪಕ್ಷದವ್ರು ಬರ್ತಾ ಇರ್ತಾರೆ, ನೀರಾವರಿ ಇಲಾಖೆ ಸಂಬಂಧಪಟ್ಟವ್ರು ಬರ್ತಾ ಇರ್ತಾರೆ, ಶಾಸಕರು ಬರ್ತಾ ಇರ್ತಾರೆ. ಟೈಮ್ ಇರುವುದಿಲ್ಲ ನನಗೆ. ಸೊ ಅದಕ್ಕೋಸ್ಕರ ನಾನು ಇಲ್ಲೇ ಬಂದು ಭೇಟಿ ಮಾಡಬೇಕು ಅಂತೇಳಿ ಒಂದೊಂದು ಕಾರ್ಪೊರೇಷನ್ ವ್ಯಾಪ್ತಿಲಿ ಇಡೀ ನಮ್ಮ ಸರ್ಕಾರದ ಎಲ್ಲ ಅಧಿಕಾರಿಗಳಿದ್ದಾರೆ. BWSB ಇದ್ದಾರೆ, ಬೆಸ್ಕಾಂ ಅವರಿದ್ದಾರೆ, ಪೊಲೀಸ್ ಅವರಿದ್ದಾರೆ, ರೆವಿನ್ಯೂ ಅವರಿದ್ದಾರೆ, ಹಾಗೆ ಕಾರ್ಪೊರೇಷನ್ ಅವರಿದ್ದಾರೆ, GBA ಅವರಿದ್ದಾರೆ. ಯಾರ್ಯಾರ ಅಧಿಕಾರಿಗಳು ಬೇಕೋ ಮೂಲಭೂತ ಸೌಲಭ್ಯಕ್ಕೆ ಎಲ್ಲರೂ ಕೂಡ ಇಲ್ಲಿ ನಿಮ್ಮ ವಿಚಾರಗಳನ್ನು ನೋಡ್ಕೊಳ್ತಾರೆ. ಅವರು ಟೈಪ್ ಮಾಡಿ ನನಗೆ ಕಂಪ್ಲೀಟ್ ಒಂದು ಲಿಸ್ಟ್ ಮಾಡಿ ನೀವೇನೇನು ಹೇಳಿದ್ರೆ ಅದಕ್ಕೆ ಏನು ಆಕ್ಷನ್ ಮಾಡಿದ್ದೀರಿ ಅಂತ ತಿಳಿಸ್ತಾರೆ. ಅದನ್ನು ಕೂಡ ನಾನು ವೆಬ್ಸೈಟ್ಗೆ ಹಾಕ್ತೀನಿ. ಒಂದು ದೊಡ್ಡ ವೆಬ್ಸೈಟ್ ಓಪನ್ ಮಾಡ್ಬಿಟ್ಟು ಹಾಕ್ತೀನಿ. ಮತ್ತೆ ಏನಾದ್ರು ಮಾತಾಡಿದ್ರೆ 1533 ಆ ನಂಬರ್ ಫೋನ್ ಮಾಡಿ ನಿಮ್ಮ ಗ್ರೀವೆನ್ಸಸ್ನ ನೀವು ಬರ್ಕೊಳ್ಬೇಕು. ನಾನು ನಿಮ್ಗೆಲ್ಲರೂ ಕೂಡ ಗುಂಡಿ ವಿಚಾರ ಹೇಳಿದ್ದೀನಿ, ಕಸದ ವಿಚಾರ ಹೇಳಿದ್ದೀನಿ. ಕಸದ್ದು ಒಂದು ಮೂಲಭೂತವಾದ ಒಂದು ದೊಡ್ಡ ಸಮಸ್ಯೆ. ಕೋರ್ಟಿಂದ ಬೇಕಾದಷ್ಟು ಶೆಲ್ಟರ್ ತೆಗೆದುಕೊಂಡು, ಅಡ್ವರ್ಟೈಸ್ಮೆಂಟ್ ಶೆಲ್ಟ್ರು, ಕೋರ್ಟ್ ಶೆಲ್ಟ್ರು, ಅರ್ಜಿ ತೆಗೆದುಕೊಳ್ಳೋಕೆ ಕೋರ್ಟಿಂದ ಶೆಲ್ಟ್ರು, ಇವೆಲ್ಲ ಕೂಡ ಬೇಕಾದಷ್ಟು ಸಮಸ್ಯೆ ಇದೆ. ಆದ್ರೂ ಕೂಡ ನಾನು ಎಲ್ಲರಿಗೂ ಕೋರ್ಟ್ಗೆ ಏನ್ ತಿಳಿಸ್ಬೇಕು ತಿಳಿಸಿ, ಕೋರ್ಟಲ್ಲೂ ಕೂಡ ಇದನ್ನೆಲ್ಲ ತಡೆಗಳನ್ನ ಈ ಪಬ್ಲಿಕ್ನ ಕೆಲವೆಲ್ಲ ಲಿಟಿಗೆಂಟ್ಸೇ ಜಾಸ್ತಿ ಜನ ಇದ್ದಾರೆ. ಇದನ್ನ ಆದಷ್ಟು ನೀವು ದಯವಿಟ್ಟು ನ್ಯಾಯ ಸರ್ಕಾರದ ಪರವಾಗಿ ಸಹಾಯ ಮಾಡಬೇಕು ಅಂತ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೇವೆ. ಸರ್ಕಾರ ಕೂಡ ಇದ್ರ ಬಗ್ಗೆ ಬದ್ಧತೆಯಿಂದ ನಿಮ್ಮ ಸೇವೆಯನ್ನು ಮಾಡ್ತಾ ಇದ್ದೀನಿ. ಇಲ್ಲೇನು ಭಾಷಣ ಮಾಡೋದಿಲ್ಲ, ನಿಮ್ಮ ವಿಶ್ವಾಸ ಇರಲಿ, ನಿಮ್ ಸ್ಪಂದಿಸ್ಬೇಕು ಅಂತೇಳಿ ನಾನು ನಿಮ್ಗೆ ನನ್ನ ಕೈಲಾದಂಥ ನ್ಯಾಯ ಎಲ್ಲ ಮಾಡ್ತೀನಿ ಅಂತ ಹೇಳಲಿಕ್ಕೆ ನಾನು ತಯಾರಿಲ್ಲ. ಎಷ್ಟು ಮಟ್ಟಕ್ಕೆ ನನ್ನ ಕೈಲಿ ಸಹಾಯನೋ ಅದನ್ನ ಮಾಡಬೇಕು. ಬೆಂಗಳೂರಿಗೆ ಹೊಸ ರೂಪ ಕಟ್ಟಬೇಕು. ಬೆಂಗಳೂರಿಗೆ ಕೆಂಪೇಗೌಡರು ಕಟ್ಟಂತ ಬೆಂಗಳೂರಿಗೆ ಏನೆಲ್ಲ ನಾವು ಮೊದಲಿಂದ ಒಂದು ಚಿಂತನೆ ಇಟ್ಕೊಂಡು ಬೆಂಗಳೂರು ವಿಶ್ವ ನೋಡ್ತಾ ಇದೆ. ಉದ್ಯೋಗವನ್ನ ಉದ್ಯೋಗಕ್ಕೋಸ್ಕರ ಜನ, ವಿದ್ಯೆಗೋಸ್ಕರ, ಉದ್ಯೋಗಕ್ಕೋಸ್ಕರ ವಿಪರೀತ ಜನ ಹೊರಗಡೆಯಿಂದ ಬಂದು ಬೆಂಗಳೂರಿಗೆ ಜನಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಆದ್ರೂ ಚಿಂತೆ ಇಲ್ಲ, ಏನು ಮಾಡೋಕ್ಕಾಗಲ್ಲ. ವೆಹಿಕಲ್ ರಿಜಿಸ್ಟ್ರೇಷನ್ ಡೈಲಿ 3,500 ರಿಜಿಸ್ಟ್ರೇಷನ್ ಆಗ್ತಾ ಇದೆ. ಎಷ್ಟು ಕಡಿಮೆ ಮಾಡೋಕ್ಕಾದ್ರೂ ಅದು ನಿಲ್ಸಕ್ ಆಗ್ತಾ ಇಲ್ಲ. ಅದೇ ರೋಡು ವೆಹಿಕಲ್ ಮಾತ್ರ ಜಾಸ್ತಿ ಆಗ್ತಾ ಇದೆ. ಆದ್ರೂ ಏನು ಮಾಡೋಕ್ಕಾಗಲ್ಲ. ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಎಷ್ಟು ಜಾಸ್ತಿ ಮಾಡಕ್ ಸಾಧ್ಯನೋ ಮಾಡ್ತೀವಿ. ಈಗಾಗಲೇ ಬೆಂಗಳೂರು ನಗರದಲ್ಲಿ ಸುಮಾರು 170 ವೆಹಿಕಲ್ಲು, ಒಂದೊಂದು ಕಾರ್ಪೊರೇಟ್ ಹೆಚ್ಚು ಕಮ್ಮಿ 1,000 ವೆಹಿಕಲ್ಲು ಬೆಂಗಳೂರು ನಗರದಲ್ಲೇ ಎಕ್ಸ್ಟ್ರಾ ಆ್ಯಡ್ ಮಾಡಿದ್ದೀವಿ. ಇದನ್ನ ತಾವು ಗಮನದಲ್ಲಿ ಇಟ್ಕೊಳ್ಬೇಕು. ನಾನು 110 17 ಕಿಲೋಮೀಟ್ರು ಪೆರಿಫೆರಿ ರಿಂಗ್ ರೋಡು, ಇಲ್ಲೇನು ನಿಮ್ಮ ಕೆಂಪೇಗೌಡ ಲೇಔಟ್ ಅಲ್ಲಿ ಏನು ರೋಡ್ ದೊಡ್ಡ ರೋಡ್ ಹೋಗ್ತದೆ, ಆ ರೀತಿ ನೈಸ್ ರೋಡ್ ಪಕ್ಕದಲ್ಲೇ ಇನ್ನೊಂದು ರೋಡು 117 ಕಿಲೋಮೀಟರ್ ಬೆಂಗಳೂರು ನಗರಕ್ಕೆ ಸೇರ್ತಾ ಇದೆ. ಇದು ಗಮನದಲ್ಲಿ ಇಟ್ಕೊಳ್ಳಿ. ನಾನು ಅದನ್ನ ಡಿನೋಟಿಫೈ ಮಾಡ್ತಾ ಇಲ್ಲ, ಯಾವ ಕಾರಣಕ್ಕೂ ಮಾಡೋದಿಲ್ಲ. ರೋಡ್ ಮಾಡಬೇಕು, ಅವ್ರಿಗೇನು ಕಾಂಪನ್ಸೇಷನ್ ಕೊಡಬೇಕು ಕೊಡುವಂಥ ಕೆಲಸ ಮಾಡ್ತಾ ಇದೀವಿ. ಟನಲ್ ರಸ್ತೆನೂ ಕೂಡ ನಾವು ಮಾಡ್ತಾ ಇದೀವಿ. ಬೇಕಾದಷ್ಟು ಅದಕ್ಕೆ ಅಡಚಣೆಗಳು, ಕೋರ್ಟು, ಲಿಟಿಗೇಷನ್ ಮಾಡ್ತಾ ಇದ್ದಾರೆ. ಏನ್ ಬೇಕಾದ್ರೂ ಮಾಡ್ಕೊಳ್ಳಿ, ನಾ ಏನು ತಪ್ಪೇನು ಮಾಡ್ತಾ ಇಲ್ಲ. ಅದಕ್ಕೆ ನಾನೇನು ತಲೆ ಏನು ಕೆಡಿಸ್ಕೊಳ್ತಾ ಇಲ್ಲ. ನನ್ನ ಡ್ಯೂಟಿ ನಾನು ಮಾಡ್ತೀನಿ. ಪ್ರತಿಯೊಂದು ವಿಚಾರಕ್ಕೂ PILಗಳಾಗ್ತಾ ಇದ್ದಾರೆ, ಇವೆಲ್ಲ ಮಾಡೇ ಮಾಡಿರ್ತಾರೆ. ಅದೊಂದು ಲಿಟಿಗೇಷನ್ ಟೀಮೇ ಇದೆ. ಕೆಲವು BJP ಏನು ಸಹಕಾರ ಕೊಡ್ತಾ ಇಲ್ಲ. ಅವ್ರು ಏನಿದ್ರು ಅಭಿವೃದ್ಧಿ ಬರೀ ರಾಜಕಾರಣ ಮಾಡಬೇಕು, ಆ ಕೆಲಸ ಮಾಡ್ತಾರೆ. ಅವ್ರು ಏನ್ ಬೇಕಾದ್ರೂ ಮಾಡ್ಕೊಂಡು ಹೋಗ್ಲಿ. ನನ್ನ ಡ್ಯೂಟಿ ನಾನು ಮಾಡಬೇಕು, ಆ ಕೆಲಸವನ್ನು ನಾನು ಮಾಡ್ತೇನೆ. ತಮ್ಮ ಸಹಕಾರ ವಿಶ್ವಾಸ ಇರಲಿ. ತಮ್ಮೆಲ್ಲ ಅಧಿಕಾರಿಗಳಿಗೆ, ಮಾಧ್ಯಮದವ್ರಿಗೆ, ತಾವೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದದಕ್ಕೆ ಮತ್ತೆ ನಿಮ್ಮೆಲ್ಲರೂ ಕೂಡ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ಇನ್ನೊಂದು ದಿನ ಯಾವ್ದಾದ್ರು ಒಂದು ದೊಡ್ಡ ಜಾಗದಲ್ಲಿ ಬಂದು ಭೇಟಿ ಮಾಡುವಂತ ಕೆಲಸ ನಾನು ಮಾಡ್ತೀನಿ ಈ ಭಾಗದಲ್ಲಿ. ನಮಸ್ಕಾರ.